Hi friends, welcome back to RamyaAdarsh Trends. Friends, ಇವತ್ತು ನಾನು ನಾಗರ ಪಂಚಮಿ ಮಾಡ್ತಾ ಇದ್ದೀನಿ. ಸೊ ಆಲ್ಮೋಸ್ಟು ನಾವು ಈವ್ನಿಂಗ್ ಟೈಮೇ ಮಾಡೋದು. ನೋಡಿ, ನಾನು ಅದಕ್ಕೋಸ್ಕರನೇ ಹನ್ವಿ ಬೇರೆ ಇದ್ದಾಳೆ ಅಲ್ವಾ, ನನಗೆ ಮಾರ್ನಿಂಗ್ ಟೈಮ್ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಅದಕ್ಕೋಸ್ಕರ ಬೇಗ ಬೇಗ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಎಲ್ಲ ನೀಟಾಗಿ, ಎಷ್ಟು ಕ್ಲೀನ್ ಮಾಡಿದರೂ ಕೂಡ ಮನೆಯಲ್ಲಿ ಕೆಲಸ ಇದ್ದೇ ಇರುತ್ತೆ. ಯಾಕಂದರೆ ಒಂದು ಸೈಡ್ ನಾನು ಎತ್ತಿಟ್ಕೊತ ಬಂದರೆ ಒಂದು ಸೈಡ್ ಹನ್ವಿ ಕಿತ್ತಾಕೋತಾ ಬರ್ತಾಳೆ. ಸೊ ನಾಳೆ ಟ್ರಾವೆಲಿಂಗ್ ಬೇರೆ ಪ್ಲ್ಯಾನ್ ಇದೆ, ಅದಕ್ಕೋಸ್ಕರ ಇವತ್ತೇ ಸ್ವಲ್ಪ ಬೇಗ ಮುಗಿಸ್ಬಿಡೋಣ ಅಂತೇಳ್ಬಿಟ್ಟು ಬೇಗ ಬೇಗ ಎಲ್ಲ ಮನೆ ಕೆಲಸ ಮುಗಿಸ್ಬಿಟ್ಟಿದ್ದೀನಿ. ಮುಗಿಸ್ಬಿಟ್ಟು ನಾನು ಕೂಡ ಸ್ವಲ್ಪ ಫ್ರೆಶಪ್ ಆಗಿಬಿಟ್ಟು ಸ್ನಾನ ಮಾಡಿದ್ದೀನಿ. ನೋಡಿ, ತಲೆ ಇನ್ನೂ ಸ್ವಲ್ಪ ಆರಬೇಕು. ಸೊ ಸ್ವಲ್ಪ ಉದ್ದ ಹೇರ್ ಆಗಿರೋದ್ರಿಂದ ಬೇಗ ಆರೋದಿಲ್ಲ ನಂದು. ನೋಡಿ, ಈಗ ಬೇಗ ಬೇಗ ಸ್ವಲ್ಪ ತಲೆ ಆರಿಸ್ಕೊಂಡ್ಬಿಟ್ಟು ಹನ್ವಿ ಮಲಗಿದ್ದಾಳೆ, ಅವಳು ಎದ್ದೇಳೋದ್ರೊಳಗೆ ಉಳಿದಿರೋ ಪ್ರಸಾದಕ್ಕೆ ಮತ್ತು ಎಲ್ಲ ಅಡುಗೆ ಎಲ್ಲ ಮಾಡ್ಕೊಂಬಿಟ್ಟು ಸ್ವಲ್ಪ ರೆಡಿ ಮಾಡ್ಕೊಬೇಕು. ನೋಡಿ, ನಾನಂತೂ ಈ ಸೀರೆ ಉಟ್ಕೊಂಡಿದ್ದೀನಿ ಸಿಂಪಲ್ಲಾಗಿ. ಆದಿ ಬೇರೆ ಇಲ್ಲ ಅಲ್ವಾ, ಸೊ ಅವರು ಆಫೀಸಿಂದ ಬರೋದಕ್ಕೆ ಲೇಟ್ ಆಗುತ್ತೆ ಅನಿಸುತ್ತೆ. ಮ್ಯಾಕ್ಸ್ ಟು ಮ್ಯಾಕ್ಸು ನನಗನ್ಸಿ ಅವರು ನಾಗರ ಪಂಚಮಿ ಅಟೆಂಡ್ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೆ ನಾಳೆನೇ ಅವರಿಗೆ ಹಾಲು ಹಾಕ್ಸೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ನಾಳೆ ಒಂದು ಪ್ಲೇಸಿಗೆ ಹೋಗ್ತಾ ಇದ್ವಿ, ಅದೇನಂತ ನಾಳೆನೇ ಹೇಳ್ತೀನಿ. ಈಗ ಅಟ್ ಪ್ರೆಸೆಂಟು ಬನ್ನಿ ನೋಡೋಣ ನಾನು ಏನೇನು ಮಾಡ್ತಿದ್ದೀನಿ ಅಂತ. ಫ್ರೆಂಡ್ಸ್, ಪ್ರೆಸೆಂಟು ಮನೆಯೆಲ್ಲ ನೀಟಾಗಿ ಮಾಡಿದ್ದಾಯಿತು, ಕ್ಲೀನ್ ಮಾಡಿದ್ದಾಯ್ತು ಅಲ್ವಾ. ಈಗ ನೋಡಿ, ನಾನು ಪಾಯಸಕ್ಕೆ ಅಂತೇಳ್ಬಿಟ್ಟು ನೋಡಿ ಕಡಲೆಬೇಳೆ ಬರುತ್ತೆ ಅಲ್ವಾ, ಕಡಲೆಬೇಳೆ ಮತ್ತು ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. ಫಸ್ಟು ನೆನೆಸಿಟ್ಕೊಂಡೇ ಮಾಡೋದು ನಾವು ಪಾಯಸನ. ಅಕ್ಕಿ ಪಾಯಸನೇ ಅಕ್ಕಿ ಪಾಯಸನೇ ತುಂಬ ಶ್ರೇಷ್ಠ ನಾಗರ ಪಂಚಮಿಗೆ, ಅದಕ್ಕೋಸ್ಕರನೇ ಅಕ್ಕಿ ಪಾಯಸನೇ ಮಾಡೋದು. ಈಗ ನೋಡಿ, ಅಲ್ಲಿ ಇದು ಪಂಚಾಮೃತಕ್ಕೆ ತಗೊಂಡು ಹೋಗಬೇಕು ಅಲ್ವಾ, ಅದಕ್ಕೋಸ್ಕರ ಎಪ್ಪಾಕಿದ್ದೀನಿ ನೋಡಿ. ಬೆಳಗ್ಗೆನೇ ಎಪ್ಪಾಕಿದ್ದೆ, ಇನ್ನೊಂದು ಸ್ವಲ್ಪ ಆಗಬೇಕು. ನಾವು ಈವ್ನಿಂಗು ದೇವಸ್ಥಾನಕ್ಕೆ ಹೋಗೋದ್ರೊಳಗೆ ಇನ್ನೊಂದು ಸ್ವಲ್ಪ ಅದು ಮೊಸರು ಆಗಿಬಿಡುತ್ತೆ. ಸ್ವಲ್ಪ ಆಗಿದೆ ಆಲ್ರೆಡಿ, ಇನ್ನೊಂದು ಸ್ವಲ್ಪ ಆಗುತ್ತೆ. ಫ್ರೆಂಡ್ಸ್, ನಾನು ಹೇಳಿದೆ ಅಲ್ವಾ, ನಾನು ನಂದಿನಿ ಹಾಲು ಬ್ಲೂ ಕಲರ್ ಪ್ಯಾಕೆಟನ್ನು ನಾನು ಹೆಪ್ಪಾಕೋದು, ಅದನ್ನೇ ಈಗ ಹಾಕಿರೋದದು. ಇನ್ನೊಂದು ಸ್ವಲ್ಪ ಕರಡ ಆಗಬೇಕು. ಈಗ ಒಂದೊಂದೇ ಕೆಲಸ ಮುಗಿಸ್ಕೊಬೇಕು ನೋಡಿ. ಸೊ ಬೇರೆ ಎಲ್ಲ ಕೆಲಸ ಮುಗ್ದಿದೆ. ಈಗ ಏನು ನೈವೇದ್ಯಕ್ಕೊಂದು ರೆಡಿ ಮಾಡ್ಕೋತೀನಿ. ಈಗ ಪಾಯಸ ಒಂದು ಮಾಡಿಬಿಟ್ಟು, ಪಾಯಸ ಆದ ನಂತರ ಏನಾದರೂ ಸಾಂಬಾರು ಏನಾದರೂ, ನಾಳೆ ಟ್ರಾವೆಲಿಂಗ್ ಇದೆ ಅಂತ ಹೇಳಿದೆ ಅಲ್ವಾ, ಏನಾದರೂ ಲೈಟಾಗಿ ಮಾಡೋಣ ಅಂತ ಅಂದ್ಕೋತಿದ್ದೀನಿ. ನೋಡಿ, ಹನ್ವಿ ಇಲ್ಲಿ ತೊಟ್ಲಲ್ಲಿ ಮಲಗಿದ್ದಾಳೆ. ಅವಳಿಗೆ ಅದೇನೋ ಗೊತ್ತಿಲ್ಲ, ಅದೇ ತೊಟ್ಲೆ ಸೆಕ್ಯೂರ್ಡಾಗಿ ಫೀಲ್ ಆಗ್ತಾಳೆ. ಆ ಆ ತೊಟ್ಲೆ ತುಂಬ ಇಷ್ಟ ನೋಡಿ. ಈ ತೊಟ್ಲಿದೆ ಆದರೂ ಕೂಡ ಇದರಲ್ಲಿ ಯಾವುದೇ ಕಾರಣಕ್ಕೂ ಮಲಗೋದಿಲ್ಲ ಅವಳು, ಅದರಲ್ಲೇ ಮಲಗೋದು. ಈಗ ಒಂದೊಂದು ಕೆಲಸನೇ ಬೇಗ ಬೇಗ ಮಾಡ್ಕೊಬೇಕು, ಅವಳು ಎದ್ಬಿಡ್ತಾಳೆ. ಓಕೆ ಫ್ರೆಂಡ್ಸ್, ಮತ್ತೆ ಮೀಟಾಗೋಣ. ಫ್ರೆಂಡ್ಸ್ ನೋಡಿ, ಅಕ್ಕಿ ಮತ್ತು ಕಡಲೆಬೇಳೆ ನೆನೆಸಿಟ್ಟಿದ್ದೆ ಅಲ್ವಾ, ಅದನ್ನು ಕುದಿಸ್ಬಿಟ್ಟಿದ್ದೀನಿ ಚೆನ್ನಾಗಿ. ಅದರಲ್ಲಿ ಹಾಲು ಹಾಕ್ಬಿಟ್ಟು ಬೆಲ್ಲ ಹಾಕಿದ್ದೀನಿ ಈಗ. ಸೊ ಇದು ಸ್ವಲ್ಪ ಕರಗಬೇಕು. ಇದು ಕರಗಿಬಿಟ್ರೆ ಪಾಯಸ ಆಯಿತು.
ನಾರ್ಮಲಿ ನಾವು ಮಾಮೂಲಿ ತಿನ್ನೋದಕ್ಕೆ ಮಾಡಿಕೊಂಡ್ರೆ ಇದರಲ್ಲಿ ಸ್ವಲ್ಪ ಕಡಲೆಬೇಳೆ, ಕಡಲೆ ಬೀಜ ಮತ್ತು ಕೊಬ್ಬರಿ ಮತ್ತು ಏಲಕ್ಕಿ ಎಲ್ಲ ಮಿಕ್ಸಿಗೆ ಹಾಕಿ ಹಾಕ್ತೀವಿ. ಬಟ್ ಇದರಲ್ಲಿ ಅದು ಯಾವುದೇ ರೀತಿ ಹಾಕ್ತಾಯಿಲ್ಲ. ನಾನು ಪ್ರಸಾದಕ್ಕೆ ಮಾಡ್ತಾ ಇರೋದ್ರಿಂದ ಅದೇನೂ ಹಾಕೋದಿಲ್ಲ ನಾನು. ಹಾಲು, ಅಕ್ಕಿ ಮತ್ತು ಕಡಲೆಬೇಳೆ ಮತ್ತು ಬೆಲ್ಲ, ಸ್ವಲ್ಪ ಏಲಕ್ಕಿ ಹಾಕ್ತೀನಿ ಕೊನೆಯದಾಗಿ. ಇದು ಚೆನ್ನಾಗಿ ಕುದಿಬೇಕು, ಅದಾದ ನಂತರ ಹಾಕ್ತೀನಿ. ಇದು ಇದು ರೆಡಿ ಆಗಿಬಿಡ್ತು ಅಲ್ವಾ. ಈಗ ಒಂದು ಸೈಡಿಗೆ ನಾನು ಪೂಜೆಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೋತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಬೇಗ ಬೇಗ ಪೂಜೆ ಮಾಡ್ಕೋತಾ ಇದ್ದೀನಿ ನೋಡಿ. ಪೂಜೆಗೆಲ್ಲ ನಾನು ಮೊದಲೇ ತೊಳೆದಿಟ್ಟಿದ್ದೆ, ಫೋಟೋಸು ಎಲ್ಲ ತೊಳೆದಿಟ್ಟಿದ್ದೆ.
Thank you.
ಇಲ್ಲೊಂದು ಸ್ವಲ್ಪ ವಾಯ್ಸ್ ಕೊಟ್ಟಿರಲಿಲ್ಲ ನಾನು, ಸೈಲೆಂಟಾಗಿ ಪೂಜೆ ಮಾಡ್ಕೋತಿದ್ದೆ ಇವಳು ಮಲಗಿದ್ದಾಳೆ ಅಂತ. ಸೊ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಈಗ ಸಪ್ರೇಟಾಗಿ ನೋಡಿ. ಇವಳು ಮಿಡ್ಲಲ್ಲಿ ಮಾತಾಡ್ತಿದ್ದಾಳೆ. ಸೊ ಫ್ರೆಂಡ್ಸ್, ನಾನು ಸಪ್ರೇಟಾಗಿ ಫೋನ್ ಇಟ್ಕೊಳ್ಳೋದಕ್ಕೆ ಆಗ್ತಿಲ್ಲ, ಅಷ್ಟು ಕಸ್ಕೋತಾಳೆ ಫೋನ್ ಮುಟ್ ಫೋನ್ ಮುಟ್ಟೋದಕ್ಕೆ ಬಿಡೋದಿಲ್ಲ. ಹೆಂಗೆ ಮಾತಾಡ್ತಿದ್ದಾಳೆ ನೋಡಿ. ನಾನು ಬೇಗ ಬೇಗ ಹೊರಗಡೆನೂ ಕೂಡ ಬೇಗ ಬೇಗ ರಂಗೋಲಿ ಹಾಕಿ ಬೇಗ ಬೇಗ ರಂಗೋಲಿ ಹಾಕಿಬಿಟ್ಟು ಮತ್ತು ಹೂವು ಎಲ್ಲ ಇಡ್ತಾ ಇದ್ದೀನಿ ನೋಡಿ. ಸೊ ನಾವು ಅಮಾವಾಸ್ಯೆ ಅಮಾವಾಸ್ಯೆಗೂ ಕೂಡ ನಾನು ಕಾಯಿ ಚೇಂಜ್ ಮಾಡ್ತೀವಿ. ಅಮಾವಾಸ್ಯೆಗೆ ಅಷ್ಟೇ ಕಾಯಿ ಚೇಂಜ್ ಮಾಡೋದು. ಮೊನ್ನೆ ಅಮಾವಾಸ್ಯೆಗೆ ನಾನು ಕಾಯಿ ಚೇಂಜ್ ಮಾಡಿದ್ದೆ ಕಳಶದ ಮೇಲೆ. ಮತ್ತೆ ಅಮಾವಾಸ್ಯೆ ಬರೋವರೆಗೂ ಕಾಯಿ ಚೇಂಜ್ ಮಾಡೋದಿಲ್ಲ. ಅದಕ್ಕೋಸ್ಕರ ಹೂವು ಅಷ್ಟೇ ಇಟ್ಬಿಟ್ಟು ದೀಪ ಹಚ್ಚಿ ನಾನೇನು ಪ್ರಸಾದ ಮಾಡಿದ್ದೀನಿ ಅಲ್ವಾ ಅದನ್ನು ಕೂಡ ಇಟ್ಬಿಟ್ಟು ಇಟ್ಟು ದೀಪ ಹಚ್ಬಿಟ್ಟು ಪೂಜೆ ಮಾಡೋಣ ಅಂತ ಇಡ್ತಾ ಇದ್ದೀನಿ. ಹೂವು ಎಲ್ಲ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಳ ಹತ್ರ ವಾಯ್ಸ್ ಓವರ್ ಕೊಡೋದಕ್ಕೆ ಆಗ್ತಾಯಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಏನಾದರೂ ವಾಯ್ಸಲ್ಲಿ ಇಶ್ಯೂ ಇದ್ದರೆ. ಹೂವು ಇಡ್ತಾ ಇದ್ದೀನಿ, ಅಷ್ಟು ಬಿಟ್ಟರೆ ಬೇರೆ ಏನೂ ಮಾಡ್ತಾ ಇಲ್ಲ ನಾನು. ಹಾಯ್ ಮಾಡು ಬಂಗಾರು, ಹಾಯ್ ಏನು, ಹಾಯ್. ನಮ್ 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 ತಿಂದರು ಕೇಳು, ನಮ್ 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 ನಮ್. ಈಗ ಏನಕ್ಕೆ ಖಾಲಿ ಕಾಣಿಸ್ತಿದೆ ಅಂದರೆ ಈ ಕಡೆ ಸ್ವಲ್ಪ ಫೋಟೋ ಇದೆ ಹಾಲಲ್ಲಿ, ಅಲ್ಲಿ ಕೂಡ ನಾನು ಹೂವು ಇಡೋಕ್ಕೆ ಹೋಗಿದ್ದೆ, ಅದಕ್ಕೆ ಖಾಲಿ ಅನ್ನಿಸ್ತಿದೆ, ಅಷ್ಟು ಬಿಟ್ಟರೆ ಏನೂ ಇಲ್ಲ. ಮತ್ತು ನೋಡಿ ಮೇಲೆಗಡೆ ಸತ್ಯನಾರಾಯಣ ಸ್ವಾಮಿ ಫೋಟೋ ಮತ್ತು ಅಷ್ಟಲಕ್ಷ್ಮಿ ಫೋಟೋ ಕೂಡ ಇದೆ. ಆ ಫೋಟೋಗೂ ಕೂಡ ಹೂವು ಇಡ್ತಾ ಇದ್ದೀನಿ. ನನಗೆ ನಿಮ್ಮ ಕೆಳಗಡೆಗೆ ಸಿಗೋದಿಲ್ಲ, ಅದಕ್ಕೆ ಸ್ಟೂಲ್ ಹಾಕ್ಕೊಂಡು ಹತ್ತಿ ಹೂವು ಇಟ್ಟಿದ್ದೀನಿ ನಾನು. ಮತ್ತು ಕೆಲವೊಂದು ಒಣಗಿರೋ ಹೂವೆಲ್ಲ ಕೂಡ ನಾನು ಸ್ಟೋರ್ ಮಾಡ್ಕೋತೀನಿ, ಬೇಕು ಅದೇನಕ್ಕಂತ ಮತ್ತೆ ಹೇಳ್ತೀನಿ ನಾನು. ನಾನು ತೆಗ್ದಿರೋ ಒಣಗಿರೋ ಹೂವು ಎಲ್ಲ ಬಿಸಾಕೋದಿಲ್ಲ, ಸ್ಟೋರ್ ಮಾಡ್ಕೋತೀನಿ. ಅದರಿಂದ ಮತ್ತೆ ಯೂಸ್ಫುಲ್ ಆಗೋದೇ ಮಾಡ್ಕೋತೀನಿ, ಅದೇನಂತ ನೆಕ್ಸ್ಟ್ ಹೇಳ್ತೀನಿ. ನೋಡಿ ಆಯಿಲ್ ಹಾಕ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಸೈಡು ರೆಡಿ. ಫ್ರೆಂಡ್ಸ್ ನೋಡಿ, ಫೈನಲಿ ಹನ್ವಿನ ಈ ಥರ ರೆಡಿ ಮಾಡಿದ್ದೀನಿ. ಈ ಥರ ಗೌನ್ ಹಬ್ಬದ ದಿನ ಆದರೂ ಹೊಸ ಗೌನು, ಈ ಥರ ಗೌನು ಸುಮ್ಮನೆ ತಂದಿರೋದೆ ಫ್ರೆಂಡ್ಸ್, ಯಾವುದೂ ಹಾಕ್ಕೊಳ್ಳೋದಿಲ್ಲ. ನೆಟೆಡ್ ಗೌನ್ಸು ಇಷ್ಟ ಆಗೋದಿಲ್ಲ ಅವಳಿಗೆ, ಮತ್ತು ಗ್ರ್ಯಾಂಡಾಗಿರೋದು ಯಾವುದೂ ಇಷ್ಟ ಆಗೋದಿಲ್ಲ. ಈ ಥರ ಸಿಂಪಲಾಗಿರೋ ಟೀ ಶರ್ಟ್ಸು, ಈ ಥರ ಕಾಟನ್ ಗೌನ್ಸು ಇವಾದರೆ ಮಾತ್ರನೇ ಹಾಕೋತಾಳೆ, ಇಲ್ಲಾಂದರೆ ಹಾಕ್ಕೊಳ್ಳೋದಿಲ್ಲ.
ಚಾಕಮ್ಮ ಇಟ್ಟಿನಮ್ಮ, ಚಾಕು. ಹ್ಞೂ ಚಾಮಿ ಚಾಮಿ ನಡಿ, ಚಾಮಿ ಮಾಡೋಣ ನಡಿ. ಚಾಮಿ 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 ಇದು ಆಗ ಹಾಯ್ ಮಾಡವ್ರಿ. ಹಾಯ್ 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 ಮಾಡ. ಹಾಯ್ ಮಮ್ಮ. ಚಾಕು ಬೊಟ್ಟು ಬೊಟ್ಟು ಚಾಕು. ಹಾಂ ಹ್ಞೂ ಹಾಯ್ ಮಾಡ. ಈಗ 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 ಹಾಯ್. ನೋಡಿ ನಮ್ಮ ಹನ್ವಿ ಹೇಗಿದ್ದಾಳೆ, ಕಾಮೆಂಟ್ ಮಾಡಿ. ಚೆನ್ನಾಗಿದ್ದಾಳ ನಮ್ಮ ಹನ್ವಿ? ನೋಡಿ ಜುಟ್ಟು ಹೇಗಿದ್ದಾವೆ, ಚಿನ್ನ ಜುಟ್ಟು ಚಿನ್ನ ಜುಟ್ಟು. ಹಾಂ ನಡಿ. ಅಮ್ಮ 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 ಅಮ್ಮ, ಜುಟ್ಟೆಲ್ಲ ಹೋಯ್ತಮ್ಮ. ಅಮ್ಮ ಅಮ್ಮ ನಡಿ ಬಾ ಹೋಗೋಣ. ಚಾಮಿ ಚಾಮಿ ಬಾ ಬಾ ಚಾಮಿ. ಓ ಚಾಮಿ ಎದ್ದೇಳು, ಚಾಮಿ ಮಾಡೋಣ ನಡಿ ಬಾ ಹೋಗೋಣ. ಯಾಕೆ ಬಾ ಹೋಗೋಣ? ಯಾಕಮ್ಮ ಯಾಕಮ್ಮ ಕುತ್ಕೊಂಡ್ರೆ ಕೆಲಸ? ಚಾಮಿ ಚಾಮಿ ಮಾಡೋದು ಬೇಡವಾ? ಓಕೆ ಫ್ರೆಂಡ್ಸ್, ಲೇಟ್ ಆಗುತ್ತೆ, ಆದಷ್ಟು ಬೇಗ ಹೋಗಿ ಮಾಡ್ಕೊಂಬರ್ತೀವಿ. ಟೆಂಪಲಿಗೆ ಹೋಗಿ ನಾಗರ ಪಂಚಮಿ ಮಾಡ್ಕೊಂಡು ಬರೋಣ, ಓಕೆನಾ? ಓಕೆ ನೋಡಿ ಹೆಂಗೆ ನಗ್ತಾ. ಈ ಬಾಯ್ ಮಾಡು ಇದರ ಮೇಲೆ. ಬಾಯ್, ಪ್ಲೈನ್ ಕಿಸ್, ನಮಸ್ತೆ. ಓಕೆ ಬಂಗಾರ ಬಂಗಾರ ಸ ಜನವರಿ ಫೆಬ್ರವರಿ ಚ ಜನವರಿ ಜನವರಿ ಹಾಂ ಜನವರಿ ಫೆಬ್ರವರಿ ಮಾರ್ಚ್ ಏಪ್ರಿಲ್. ಹಾಂ ಸರಿ ಬಾ, ಬೇಡ ನಿಂಗೆ ಇಂಟ್ರೆಸ್ಟ್ ಇಲ್ಲ.
ಮನೆಗೆ ಹತ್ತಿರದಲ್ಲೇ ಫ್ರೆಂಡ್ಸ್ ಈ ಟೆಂಪಲ್ ಇರೋದು, ನಾಗರಕಟ್ಟೆ ಇಷ್ಟೇ ಇರೋದು, ಒಳಗಡೆ ಇದೆ, ಫ್ರೀಯಾಗಿಲ್ಲ ನಮಗೆ ಏನೇ ಪೂಜೆ ಮಾಡಬೇಕಂದ್ರೂ. ಚಿಕ್ಕ ಗೂಡು ಟೈಪ್ ಇತ್ತು, ದೂರ ಹೋಗೋಣ ಅಂದರೆ ಆದಿ ಬೇರೆ ಇರಲಿಲ್ಲ, ಅದಕ್ಕೋಸ್ಕರ ಹನ್ವಿನ ಎತ್ಕೊಂಡು ಇಲ್ಲಿಗೆ ಹೋದೆ ನಾನು. ಇಲ್ಲಿ ಈ ಥರ ಇದೆ ನೋಡಿ. ಬೇಗ ಬೇಗ ಪೂಜೆ ಮಾಡ್ಕೊಂಡ್ಬಿಟ್ಟೆ. ಹನ್ವಿ ಏನಕ್ಕೋ ಗೊತ್ತಿಲ್ಲ, ಆ ದೇವರು ವಿಗ್ರಹ ನೋಡಿ ಅಳ್ತಾ ಇದ್ಲು ಫುಲ್ಲು ಜೋರಾಗಿ. ಅದಕ್ಕೆ ಪ್ರಶಾಂತವಾಗಿ ಪೂಜೆ ಮಾಡಿದ್ದೀನಿ ಅಂತಲೇ ಅನ್ನಿಸ್ಲಿಲ್ಲ ನನಗಂತೂ. ಸೊ ಹಂಗೆ ಇದು ಮುಂದೆಗಡೆ ಹಿಂದೆಗಡೆ ನಾಗರಕಟ್ಟೆ ಇರೋದು. ಪೂಜೆ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಕೈ ಮುಕ್ಕೊಂಡ್ಬಿಟ್ಟು ನೋಡಿ ವಿನಾಯಕ ದರ್ಶನ ಮಾಡ್ಕೊಂಡ್ಬಿಟ್ಟು ಕೊನೆಯದಾಗಿ ಅಲ್ಲಿಂದ ಮನೆಗೆ ರಿಟರ್ನ್ ಆಗೋಣ ಅಂತೇಳ್ಬಿಟ್ಟು ನೋಡಿ ನೀವು ಕೂಡ ದರ್ಶನ ಮಾಡ್ಕೊಳ್ಳಿ ವಿನಾಯಕನ ದರ್ಶನ.
ಹ್ಞೂ
ಬರ್ತಾ ಇಲ್ಲ ಅಲ್ಲಿ ಯಾರೋ ಚಿಕ್ಕ ಮಗು ಹುಡುಗ ಅವನು ಇದ್ದು, ಚಿಕ್ಕ ಪಾಪು ಅವನು ಕೂಡ, ಅವನಿಗೆ ಒಂದು ತ್ರೀ ಇಯರ್ಸ್ ಇರುತ್ತೆ.
ಚಾಕಮ್ಮ
ಅವನ ಹಿಂದೆ ಓಡ್ತಾ ಇದ್ಲು, ಬಾ ಬಾ ಹೋಗ್ ಹೋಗೋದು ಬೇಡ ಅಂತ ನನ್ನನ್ನು ಹಿಂದೆ ಕರೀತಾ ಇದ್ದಾಳೆ.
ಇಂದ ಅಪ್ಪ ಇರ.
ಸೊ ಎಲ್ಲೋದ್ರೂ ಇಷ್ಟೇ ಫ್ರೆಂಡ್ಸ್, ತುಂಬ ಭಕ್ತಿ ಟೆಂಪಲ್ ಅಂದರೆ ಹನ್ವಿಗೆ ಅಂತೂ ತುಂಬ ಭಕ್ತಿ. ಸೊ ಕೊನೆಗೆ ನಾನು ಬಂದುಬಿಟ್ಟೆ ಅಲ್ವಾ ಹೊರಗಡೆ, ಅವಳು ಕೂಡ ಬಂದಳು. ಬರ್ತಾ ಇಲ್ಲಿ ಅಮ್ಮನ ದರ್ಶನ ಕೂಡ ಮಾಡ್ಕೊಂಡ್ಬಿಟ್ಟು ಮನೆಗೆ ಬರೋ ದಾರಿಲೇನೇ ಇರೋದು ಈ ಟೆಂಪಲ್ ಕೂಡ ತುಂಬ ಹತ್ತಿರದಲ್ಲಿ. ಅಮ್ಮ ಅಂತೂ ತುಂಬ ಚೆನ್ನಾಗಿರ್ತಾರೆ. ಸೊ ಇಷ್ಟೇ ಫ್ರೆಂಡ್ ಇವತ್ತಿನ ವ್ಲಾಗ್.
ಹ್ಞೂ
ವ್ಲಾಗ್ ಇಷ್ಟ ಆದರೆ like and subscribe, share.
ಹ್ಞೂ
Okay, bye bye.
ಹ್ಞೂ.